ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಏನು ಮಾಡೋದು ಅಂದರೆ, ನಾನು ಬೆಳಗ್ಗೆ ದೋಸೆ ಮಾಡಿದ್ದೆ. ಇಷ್ಟೇ ಇಷ್ಟು ದೋಸೆ ಹಿಟ್ಟು ಮಿಕ್ಬಿಟ್ಟಿದೆ. ಇದೇನು ಮಾಡೋದು ಅಂತ ಯೋಚನೆ ಮಾಡಿದೆ. ಅದಕ್ಕೆ ಪಟ್ ಅಂತ ನೆನಪಾಯಿತು. ಒಂದು ಬೀಟ್ರೋಟ್ ಕಟ್ ಮಾಡಿದೆ. ಬೀಟ್ರೋಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಈ ದೋಸೆ ಹಿಟ್ಟಿಗೆ ಏನೇನು ಹಾಕ್ತೀನಿ ನೋಡಿರಿ. ಒಂದು ಚಮಚದಷ್ಟು ಗರಂ ಮಸಾಲೆ, ಒಂದು ಚಮಚ ಚಿಲ್ಲಿ ಪೌಡ್ರು, ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ, ಧನಿಯಾ ಪುಡಿ ಒಂದು ಚಮಚ ಅಷ್ಟು ಹಾಕಿದ್ದೀನಿ. ಇದರಲ್ಲಿ ಈ ಚಮಚದಲ್ಲಿ ಹಾಕಿದ್ದೀನಿ. ಇದಷ್ಟು ಈ ದೋಸೆ ಹಿಟ್ಟಿಗೆ ಹಾಕ್ಕೊಂಬಿಡೋಣ. ದೋಸೆ ಹಿಟ್ಟಿಗೆ ಹಾಕ್ಕೊಂಡು ಮತ್ತು ಉಪ್ಪು ಹಾಕೋದಿಲ್ಲ. ಉಪ್ಪು ದೋಸೆ ಹಿಟ್ಟಿಗೆ ಹಾಕಿದ್ದೆ ನಾನು. ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ರುಚಿ ರುಚಿಯಾದ ಬೋಂಡ ಮಾಡಿಬಿಡೋಣ ಬೀಟ್ರೋಟಿಂದ. ಇಷ್ಟೇ ಇಷ್ಟು ದೋಸೆ ಹಿಟ್ಟು ಮಿಕ್ಕಿತ್ತಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ಪಟ್ಟ ಪಟ ಅಂತ ಯೋಚನೆ ಮಾಡಿದ್ದೆ. ಚಲೋದು ಬೇಡ, ಇದರಿಂದ ಏನಾದರೂ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ನೀವೊಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್. ದೋಸೆ ಹಿಟ್ಟಿಂದ ಮಿಕ್ಕಿರೋ ದೋಸೆ ಹಿಟ್ಟು, ಒಂದು ಬೀಟ್ರೋಟು, ಒಂದು ಆಲೂಗಡ್ಡೆನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಫಸ್ಟ್ ಬೀಟ್ರೋಟೇ ಕಟ್ ಮಾಡೋಣ. ಸಾಕು. ಇರಲಿ. ಎಣ್ಣೆ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ನೋಡಿ, ಒಂದು ಆಲೂಗಡ್ಡೆನೂ ಕಟ್ ಮಾಡಿದ್ದೀನಿ, ಒಂದೊಂದೇ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ. ಅಂತ ನಾನು ಇದೇ ಫಸ್ಟೆಲ್ಲ ಮಾಡ್ತಾ ಇರೋದು, ಇದು ಮಾಡಿದ್ದೀನಿ. ನೋಡಿ ಫ್ರೆಂಡ್, ಒಂದೊಂದೇ ಬೀಟ್ರೂಟು ತೆಳ್ಳು ಕಟ್ ಮಾಡ್ಕೊಬೇಕು. ನಾನು ತೊಳೆದೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ತೆಳ್ಳಗೆ ಒಂದೊಂದೇ ಈ ದೋಸೆ ಹಿಟ್ಟಲ್ಲಿ ಅದ್ಬಿಟ್ಟು ಎಣ್ಣೆಲಿ ಬಿಡೋಣ. ತುಂಬ ಚೆನ್ನಾಗಿರುತ್ತೆ. ಬೀಟ್ರೋಟ್ ತಿಂದ ಮಕ್ಕಳು ತಿಂತಾರೆ ಈ ಥರ ಮಾಡಿಕೊಟ್ರೆ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಜಾಸ್ತಿ ಒಟ್ಟೊಟ್ಟಿಗೆ ಒಟ್ಟಿಗೆ ಹಾಕ್ಬಾರ್ದು, ಜಾಸ್ತಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಇದು ಸ್ವಲ್ಪ ಆದಮೇಲೆ ಇನ್ನೊಂದು ಹಾಕೊಳ್ಳೋಣ ಸೈಡ್ಗೆ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಇರಲಿ. ಇವಾಗ ಪರವಾಗಿಲ್ಲ. ನೋಡಿ ಫ್ರೆಂಡ್, ಹೆಂಗೆ ಉಬ್ಬಿದೆ ಅಂತ. ನಾನು ಸೋಡಾ ಪುಡಿ ಏನೂ ಹಾಕಿಲ್ಲ, ದೋಸೆ ಹಿಟ್ಟಿಗೆ ಹಾಕಿರಲಿಲ್ಲ, ಇವಾಗಲೂ ಹಾಕ್ಕೊಂಡಿಲ್ಲ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ.
ಒಟ್ಟಿಗೆ ಎರಡು ಒಂದೇ ಸರಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಒಂದಕ್ಕೊಂದು ಟಚ್ ಆಗ್ಬಿಡುತ್ತೆ, ಕಿತ್ತೋದಂಗೆ ಆಗುತ್ತೆ, ಅರ್ಧ ಹೋಗುತ್ತೆ. ದೋಸೆ ಹಿಟ್ಟಲ್ವಾ, ಅಂಟಂಟಿರುತ್ತೆ ಸ್ವಲ್ಪ, ಅದರಿಂದ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಬೀಟ್ರೋಟ್. ತಿಂದಮೇಲೆ ಬೀಟ್ರೋಟ್ ಅಂತ ಗೊತ್ತಾಗುತ್ತೆ, ಅಲ್ಲಿವರೆಗೆ ಗೊತ್ತಾಗಲ್ಲ. ಹಂಗಿದೆ, ವಡೆ ಇದ್ದಂಗಿದೆ. ಇಲ್ಲಿ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಎಲ್ಲದನ್ನು ಇವಾಗ ಈಗ ಹಾಕೊಂಬಿಡೋಣ ಇದೇ ಥರ. ಇವಾಗ ನೋಡಿ ಮತ್ತೊಂದು ಹಾಕೊಂಬಿಡೋಣ. ಅಂದರೆ ದೋಸೆ ಹಿಟ್ಟು ತುಂಬ ನೀರು ನೀರು ಹಂಗೆ ಇರಬಾರ್ದು, ಸ್ವಲ್ಪ ಗಟ್ಟಿಗೆ ಇರಬೇಕು. ನೋಡಿ ವಡೆ ವಡೆ ಉಬ್ದಂಗೆ ಉಬ್ಬಿದೆ ನೋಡಿ ಫ್ರೆಂಡ್ಸ್, ತುಂಬಾ ಸೂಪರಾಗಿ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಪ್ಲೀಸ್. ಸಪೋರ್ಟ್ ಬೇಕು ನಿಮ್ಮದು ನನಗೆ. ನೋಡಿ ಫ್ರೆಂಡ್, ಯಾವ ಥರ ಬರ್ತಾಯಿದೆ ಒಂದೊಂದಾಗಿ, ತುಂಬಾ ಸೂಪರಾಗಿ ಬರ್ತಾಯಿದೆ. ಇವಾಗೆಲ್ಲ ಹಾಕೊಂತೀನಿ ನಾನು, ಎಲ್ಲ ಒಂದೊಂದು ಹಾಕೊಂಬಿಡ್ತೀನಿ. ನೋಡಿ ಫ್ರೆಂಡ್, ಆಯಿತು. ಇದು ಆಲೂಗಡ್ಡೆ, ಆಲೂಗಡ್ಡೆ ಒಂದು ಕಟ್ ಮಾಡ್ಕೊಂಡಿದ್ದಲ್ಲ, ಅದು ಅಕ್ಕಿ ಹಿಟ್ಟಿಂದನೇ ಮಾಡಿದೆ. ಎಲ್ಲ ಆಯಿತು, ಸರ್ವ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್, ಮಿಕ್ಕಿರೋ ದೋಸೆ ಹಿಟ್ಟಿಂದ ಬೀಟ್ರೋಟ್ ಬೋಂಡ, ಆಲೂಗಡ್ಡೆ ಬೋಂಡ ಮಾಡಿದ್ದೀನಿ. ಎಷ್ಟೆಷ್ಟು ದೋಸೆ ಹಿಟ್ಟಿತ್ತು, ಎರಡು ಎರಡು ದೋಸೆ ಆಗೋಷ್ಟು ಹಿಟ್ಟಿತ್ತು, ಅದು ವೇಸ್ಟ್ ಆಗೋದು ಬೇಡ ಅಂತ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಇದು ಬೀಟ್ರೋಟ್ ಅಂತ ಯಾರು ಹೇಳಲ್ಲ, ಹಂಗಿದೆ, ಅಷ್ಟು ಟೇಸ್ಟಾಗಿರುತ್ತೆ. ಮತ್ತು ಇದು ಒಂದು ಆಲೂಗಡ್ಡೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ.